Appu Appu, oh my god.
ಎಷ್ಟು ದಿವಸ ಆಯ್ತು, ಎಷ್ಟೊಂದು ಸಣ್ಣ ಆಗ್ಬಿಟ್ಟಿದೆ ತಾನೆ.
ಫಸ್ಟ್ ಯಾರಿಗೆ?
ಗನ್ನೆಲ್ಲ.
ಏ ಇಲ್ಲಿ ನೋಡಿಲ್ಲಿ, ಎಂಟು ಹತ್ತು ಕಿಲೋಮೀಟರ್ ಇದ್ದಂಗೆ ಗಾ ಬಸ್ ನಿಲ್ಲಿಸ್ಬಿಡ್ತಾರೆ.
ಗನ್ನಿ. ವಾವ್.
ಅಲ್ಲಿಂದ ಆಚೆಕ ಐದು ಕಿಲೋಮೀಟರ್ ಇದ್ರಲ್ಲಿ ಹೋಗ್ಬೇಕು, ಆಟೋನಲ್ಲಿ ಹೋಗ್ಬೇಕು. ಆಟೋಕ್ಕೆ ದುಡ್ಡು ಕೊಡಬೇಕು.
ಹಾಂ ಹಾಂ
ಅಲ್ಲಿಂದ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ದರ್ಶನಕ್ಕೆ.
ನಡ್ಕೊಂಡೇ ಹೋಗ್ಬೇಕಲ್ಲಿ, ಏನೂ ಇಲ್ಲ.
ನಡ್ಕೊಂಡೇ ಹೋಗ್ಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಬಿಡ್ತಾರೆ ಹತ್ರ.
ಯಾವುದೂ ಇಲ್ಲ, ವಿ ಐ ಪಿ ಕ್ಯೂವೇ ಇಲ್ಲ ಅಲ್ಲಿ.
ಕ್ಯೂವೇ ಇಲ್ಲ, ಅದೇ ಕೇಳಿದ್ನು.
ಜನನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ. ಅಯೋಧ್ಯೆಗೆ ಹೋಗ್ಬೇಕು, ರಾಮನ್ ನೋಡಬೇಕು.
ಹ್ಞೂ
ಇನ್ನೊಂದು ಒಂದು ಬಾಲು.
ಎಷ್ಟು ದಿವಸ ಆಯ್ತು, ಎಷ್ಟೊಂದು ಸಣ್ಣ ಆಗ್ಬಿಟ್ಟಿದೆ ತಾನೆ. ಹಾಂ,
ನೀವು ಬಸ್ಸಲ್ಲಿ ಬಂದ್ಲಾ?
ಏರ್ಪ್ಲೇನಲ್ಲಿ.
ಇಲ್ಲಿ.
ಹ್ಞೂ, ಇಲ್ಲಿ ಬಸ್ಸಾಗಿ ಬಂದರೆ ಅಲ್ಲಿಂದ ಏರ್ಪ್ಲೇನ್.
ಅವನು ಹೇಳ್ತಾ ಇರೋದು ಇಲ್ಲಿ ಏರೋಪ್ಲೇನ್ ಬಂತ ಮನೆ ಹತ್ರ ಅಂತ.
ಇಲ್ಲ, ಏರ್ಪ್ಲೇನ್ ಇಲ್ಲಿ ಬಂದಲ್ಲ ಮೊನ್ನೆ, ಅಲ್ಲಿ ಏರ್ಪೋರ್ಟ್ಗೆ ಬಂದ್ಬಿಟ್ಟು ಅಲ್ಲಿಂದ ಫ್ಲೈಟಲ್ಲಿ ಬಂದೆ.
They ದೇವನಹಳ್ಳಿಯಲ್ಲಿ ಬಂತು.
ಹ್ಮ್ ನೀನ್ ಹೇಳ್ತಲ್ಲ ಚೂರು ಮಮ್ಮಿ.
ಬಾ ಇಲ್ಲಿ ಪಾಪ, ಬಾಪು ಇಲ್ಲಿ ಅಪ್ಪ ಬರ ರಾಣಿ, ಬಾಯಿ ರಾಣಿ
ಇಲ್ಲ, ಅಮ್ಮಮ್ಮ ಕರೀತಾರಲ್ಲ.
ಇಲ್ಲಿ ಇಲ್ಲು.
ಬರ್ಲೆ.
ನಂಗೆ ಬಾಲ್ ಸಿಕ್ತು.
ಓ ಡಬ್ಬ.
ಅದನ್ನ ಯಾವಾಗಲೂ ಎತ್ಕೊಂಬಂದೆ.
ಪಿಂಕ್ ಕಲರ್ ಇತ್ತು, ಅದೇ ಕಳ್ದಾಕ್ತೆ.
ಹಾಂ, ಏನು?
ಇನ್ನೂ ಏನು ತಿಂದಿಲ್ಲ ಅವನು.
ಏ ಏ ಅಪ್ಪು ಅಪ್ಪು, ಓ ಮೈ ಗಾಡ್.
ಅವನು ಅವತ್ತಿಂದ ತಿಂದೇ ಇಲ್ಲ, ಅವತ್ತಿಂದ ತಿಂದಿಲ್ಲ. ನಾವು ಕೊಡ್ಸಿಲ್ಲ ಚಾಕ್ಲೇಟು.
ನಂಗೆ ಲಾಸ್ಟ್ ಎಲ್ಲ ಸಿಕ್ಕಿದ್ದೆ.
ಒಂದು ಹಂಡ್ರೆಡ್ ಮಿಲಿಯನ್ ಡೇಸ್ ಇಲ್ಲೇ ಇರ್ತಾನಂತೆ.
ಈ ಚಾಕ್ಲೇಟ್ ತಿಂತಿ.
ಒಂದು ತಿನ್ನು, ಒಂದು ಎತ್ತಿ.
ಒಂದೇ ಒಂದೇ.
ಹಾಂ,
ಎಷ್ಟೊತ್ತಿಗೆ ಏನು ಮಾತಾಡ್ರಿ.
ಬಾ. ಯಾವ್ದು ಓಪನ್ ಮಾಡಲಿ? ಇಷ್ಟ ಆಯ್ತಾ ನಿಂಕ?
ಹೋಗ್ಬಿಟ್ಟೈತೆ ವಾಯ್ಸ್
ಫಸ್ಟ್ ಇದು
ವಾಯ್ಸ್
ಇವಾಗ ಸ್ವಲ್ಪ
ತಿಂತಿ,
ಕೊಡಿ.
ಪರವಾಗಿಲ್ಲ.
ಏಕೆ ಅಲ್ಲಿ
ಏನು
ಆಮೇಲೆ ಇದು ತಿನ್ಮೇಲೆ ಇದು.
ಬಿಸಿಲಲ್ಲ?
ಫ್ರಿಜ್ ಇದು ಕೋಲ್ಡ್, ಎಲ್ಲರಿಗೂ
ಎ ಸಿ.
ಬಾರ ಇಲ್ಲಿ. ಇಷ್ಟ ಆಯ್ತನಾ?
ಹುಷಾರಿಲ್ಲ ನಮ್ಮ ಟೀಮಲ್ಲಿ.
ಇಷ್ಟ ಆಯ್ತನಾ?
ಹ್ಮ್ ಅದೇ ದೊಡ್ಡದು. ನೀನ್ ದೊಡ್ಡದು ಇಷ್ಟು ದೊಡ್ಡದು ತಂದಿದ್ಯಾ? ಆಮೇಲೆ ಇಷ್ಟು ಇಷ್ಟು ದೊಡ್ಡದು ತಂದಿದ್ಯಾ?
ಮತ್ತೆ ಟ್ರಿಪ್ ಹೋಗ್ತಾರೆ ಅದಕ್ಕೆ. ನಿಜ ಕೇಳು ಬೇಕಿದ್ರೆ.
ಗೊತ್
ಇವತ್ತು ನೈಟ್ ಫ್ಲೈಟ್ ಇದೆ.
ಅಮ್ಮ, ಚೊಪ್ಪ ತಿನ್ನು, ಚೊಪ್ಪ ತಿನ್ನು, ಆಮೇಲೆ
ಇಲ್ಲ ಬಂಗಾರು, ಇಲ್ಲ ಬಂಗಾರು,
ಇವತ್ತು ಹೋದರೆ ತಿರ್ಗಾ ಟೂ ಮಂತ್ಸ್.
ಬೇಕಾದ್ರೆ.
ಹ್ಮ್ ನಂಗೆ ಗೊತ್ತು ಸುಶೀಲ್ ಅಂತ.
ಇಲ್ಲ ಬಂಗಾರು.
ಏ ಬೇಡ ಅದ್ದಿ, ಅಷ್ಟೊಂದು ಕೊಡಬೇಡ್ರಿ ರೆಡಿ.
ಹ್ಞೂ, ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನು, ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ನು.
ಮೆಲ್ಟಾಗ್ಬಿಟ್ಟೈತೆ, ಮೆಲ್ಟ್ ಆಗೈತೆ.
ಹ್ಞೂ
ಇಲ್ಲ, ಆತದ ಸ್ವಲ್ಪ ಆಮೇಲೆ ಫ್ರಿಜ್ ಹಾಕೊಂಡು ಚೊಪ್ಪ.
ಫಸ್ಟ್ ಯಾರಿಗೆ?
ಗನ್ನೆಲ್ಲ.
ಏ ಇಲ್ಲಿ ನೋಡಿಲ್ಲಿ,
ಗನ್ನಿ. ವಾವ್, ಸಖತ್ತಾಗಿದೆ ರೆಡಿ. ದೊಡ್ಡದು ಸ್ವಲ್ಪ.
ಗನ್ನೆಲ್ಲಪ್ಪ.
ಕೊಟ್ಟೆ ಕೊಟ್ಟೆ, ಈ ಕಡೆ ಬಾ.
ನಿಂತ್ಕೋದಿ, ಸಖತ್ತಾಗಿದೆ ಆ್ಯಕ್ಚುಲಿ,
ಬಾಯ್ಲಿ ಬಾಯ್ಲಿ, ಆ ಕಡೆ ನಿಂತ್ಕೊ, ಮಮ್ಮಿ ಕಡೆ ನಿಂತ್ಕೊ.
ಚೆನ್ನಾಗಿದೆ.
ಸೈಜ್ ಕರೆಕ್ಟಾಗಿ ಆಗ್ತದಲ್ಲ?
ಗನ್ನಲ್ಲೇ ಅಮ್ಮ, ಗನ್ನಲ್ಲೇ.
ಹಾಂ, ಕರೆಕ್ಟಾಗಿದೆ. ನೋಡಿದ್ರೆ ದೊಡ್ಡದು ಅನಿಸ್ತಾ ಇದೆ.
ಇದು ಹುಡುಕ್ತೀನಿ.
ಹ್ಞೂ, ಓಕೆ.
ಗನ್ ತಂದಿದ್ದಾರೆ ಅಂದ್ಬಿಟ್ಟಿದ್ದಾರೆ, ಇವಾಗ ಗನ್ ಬೇಕು ಗನ್ ಬೇಕಂತ ಅವನು.
ಇದು ಇದು ನಾ ಎತ್ಕೊಡ್ತೀನಿ, ನಾ ಎತ್ಕೊಡ್ತೀನಿ ಇದು.
ಚಂದ ನಿಮಿಷ
ಯಾಕೆ ಈ ಥರ ಮಸ್ತ್ ಆಗ್ತಾ ಇದೆಯಾ?
ಬಾಯಿ.
ಅಮ್ಮಗೆ ಇದಿಲ್ಲ ಇವಾಗ, ವಾಯ್ಸ್ ಇಲ್ಲ.
ಹ್ಞೂ.
ಕುತ್ಕೊಂಡಿನ.
ಅದೇನದು?
ಅದೇ ಕುತ್ಕೋ ಒಂದು ನಿಮಿಷ. ಏಯ್, ಇಲ್ಲಿ ತೋರ್ಸಿಲ್ಲಿ.
ರಿವಾಲ್ವರ್ ಅಲ್ಲಿ ತೋರ್ಸು.
ಏಯ್, ಗನ್ ತೋರ್ಸಿಲ್ಲಿ, ಗನ್ನು.
ಇಲ್ಲಿ ತೋರ್ಸು, ಆಮೇಲೆ ಕೊಡ್ತೀನಿ ಅದನ್ನು.
ಅದು
ಇದೇನಿದು?
ಅದ ತಾಳ ಅದು.
ಯಾವ್ದು ನಾವೊಂದು ನೋಡೋಣ ಇಲ್ಲಿ.
ಹಾಂ, ಈಗಮ್ಮ ಜನ್ಮ.
ಚೆನ್ನಾಗಿದೆ ಆ್ಯಕ್ಚುಲಿ ಇದು.
ಹ್ಞೂ, ಇದ ಹಾಂ
ಚೆನ್ನಾಗಿದೆ ಆ್ಯಕ್ಚುಲಿ.
ಕೊಡಿ ಇಲ್ಲಿ, ಹೆಂಗೆ ತೋರಿಸ್ತೀನಿ ಕೊಡೋದಮ್ಮ. ಹಿಂಗೆ ಮಾಡಬೇಕು.
ಅವನಿಗೇನು ತೋರ್ಸೋದು ಅವಶ್ಯಕತೆನೇ ಇಲ್ಲ.
ಇದು ಇದು ಹಿಂಗೆ ಇಕ್ಕೋ ಇಲ್ಲಿ, ಹೆಂಗೆ ಇಕ್ಬಿಟ್ಟು ಇಲ್ಲಿ ಇವಾಗ ಮಾಡು. ಅಲ್ಲಿ ಹಾಂ
ಬಿಡು ಬಿಡು, ಜೋರಾಗಿ ಮಾಡು.
ಹಾಂ ಚೆನ್ನಾಯ್ತನಾ?
ಹಾಂ, ಹುಷಾರು.
ಇಲ್ಲಿ ಪಟಾಕಿ ಇಕ್ಬೋದು. ಇಲ್ಲಿ ನೋಡಿ, ಹಿಂಗೆ ಇಕ್ಬಿಟ್ಟು ಇಲ್ಲಿ ನೋಡ್ಲಿ, ಪಟ್ ಅಂತದ ಇಲ್ಲಿ.
ಏ ಹಂಗಲ್ಲ, ತೋರ್ಸೋದು.
ಹಂಗಲ್ಲ ಅದು.
ಕೊಡಿ ಇಲ್ಲಿ ತೋರಿಸ್ತೀನಿ ಬಾಯಿಲಿ ಅದು.
ಏ ಕಾಲ್ ಮೇಲೆ ಬೀಳ್ತದೆ.
ಹಂಗಲ್ಲ ಬಾಯಿಲಿ, ಈಗ ಅವನು ಗೊತ್ತು.
ನಿಮಗೆ
ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು ಹಿಂಗೆ.
ಎಲ್ಲಿ ತೋರಿಸ್ರಿ ಹಂಗೆ. ಒಂದೊಂದೇ ಮಾಡು, ಅದೇ ಬೀಳುತ್ತೆಲ್ಲ.
ಏ ಟಿ ವಿನ.
ಅದೆಲ್ಲ ಬೇರೆಯವ್ರಿಗೆ ಕೊಡು.
ಹಾಂ ಹಾಂ ಓಕೆ.
ಹ್ಞೂ
ನೋಡಿ.
ಇರಿರು, ಬೇರೆದೆಲ್ಲ ನೋಡೋಣ.
ನಿಮ್ಗೆ ಒಂದು, ಅಮ್ಮಗೆ,
ಹಾಂ ಹಾಂ ಹಾಂ
ನಿಮಗೆ,
ಹ್ಞೂ, ಆಯ್ತು.
ಇದು ನಿಮ್ಮ ಡ್ಯಾಡಿಕಾ?
ಅಪ್ಪಗೆ.
ಇನ್ನೂ ಒಂದು
ಇದ ಒಂದು.
ನಿಮ್ಮ ಡ್ಯಾಡಿಕಾ?
ಏ ಇದು
ಹ್ಞೂ
ಇಂದಮ್ಮ ತೋರಿಸ್ತೀವಿ ಇದು.
ಎಲ್ಲ ಒಂದತ್ರ ಇಟ್ಕೊ ಆಮೇಲೆ.
ತನ್ನ ವಿಶ್ಗೆ. ಅದೇ ಅದಿ ಬೇಡ, ಕಿತ್ತೋಗುತ್ತೆ.
ಬಿಟ್ ಅಮ್ಮ, ಸುಮ್ಮನೆ ರಮ್ಮ ಬೇಡ, ಬಿಟ್ಬಿಡು.
ಸ್ವಲ್ಪ ಹೊತ್ತು ಬಿಡು, ಇನ್ನೂ ಏನೇನೋ ಇದೆ ನೋಡೋಣ.
ಹಿಂದೆ
ಆಮೆ ಅಲ್ಲೋಡದ್ದಿ, ಟಾಟಾಯ್ಸ್.
ವಾವ್, ಚೆನ್ನಾಗಿದೆ.
ಬೀಳಿಸ್ಬೇಡ, ಬುಡ್ದೋಗುತ್ತೆ ಗ್ಲಾಸ್ದು.
ನಾನು ಬೀಳ್ಸಲ್ಲ,
ಕೊಡಿಲಿ ಕೊಡಿಲಿ.
ನೀನು ತೋರ್ಸಮ್ಮ ಇದನ್ನ.
ಆಯ್ತಾ?
ಬೀಳಿಸ್ತೀಯ.
ಇರೋದು ಎಲ್ಲ ಒಂದು ಹತ್ರಕ್ಕೆ ಇಕ್ಕು. ಏ ಅಲ್ಲ, ಅದು ಕೊಡು.
ಹ್ಞೂ, ಚೆನ್ನಾಗೈತೆ ಆ್ಯಕ್ಚುಲಿ.
ಇದ್ರೊಳಗೆ ಇಕ್ಬಿಟ್ಟು ಮಾಡು.
ಇದು ಇಡ್ರಿ ಮನೆಯಲ್ಲಿ, ದೇವ್ರ ಮನೇಲಿ ಇಡಬೇಡ್ರಿ. ದೇವ್ರ ಮನೇಲಿ ಇಡಬೇಕಾ?
ತೋಡ.
ಹ್ಞೂ
ಡ್ರೆಸ್ ಚೆನ್ನಾಗಿತ್ತ ಅಂತ
ಹ್ಞೂ ಸಖತ್ತಾಗಿದೆ.
ಆಯ್ತಾ?
ಹ್ಞೂ, ಅದೇನು ತೋರಿಸಿ ಬಚ್ಚಿಟ್ಕೊಂಡಿದ್ದೀರಾ?
ಎತ್ತಿತ್ತ ಅವರ ಡ್ಯಾಡಿಂದ
ಇದು ನಂದ ಮಮ್ಮಿ?
ಹ್ಞೂ,
ಬಿಡು, ಅನ್ನೋ ಒಂದು
ಇಲ್ವಾ?
ಇಲ್ಲ.
ಇದೇನದ್ದಿ ಇದು ಪರ್ಸ್? ನನಗೆ ಅದ್ದಿ ಪರ್ಸ್ ನೋಡಿಲ್ಲ ಮಮ್ಮಿಗೆ, ಗೋಲ್ಡನ್ ಪರ್ಸ್.
ವಾವ್,
ಏನೋ ಒಂಥರ ಬೋಟ್ಲಿ ಅಂತಾರೆ ಇದನ್ನು ತಾನಮ್ಮ?
ಹಿಂಗೆ.
ಏ ಎಲ್ಲ ಗೊತ್ತೇ ನಿಂಕ? ನಾನು ಹಾಕ್ಕೊಡ್ತೀನಿ, ಬೇರೆ ಹಾಕ್ಕೊಡ್ತೀನಿ ನಿಂಕ. ಉದ್ದ ಇರೋದು ಹಾಕ್ಕೊಡ್ತೀನಿ ನಿಂಗೆ.
ನೋಡಿ ಹಿಂಗೆ.
ಇಲ್ಲಿ ಗಂಟೆ ಬರೋದು ಹಾಕ್ಕೊಡ್ತೀನಿ, ಇದು ಹಿಂಗೆ ಇಲ್ಲಿ ಗಂಟೆ ಬರೋಂಗೆ ಹಾಕ್ತೀನಿ.
ಹ್ಞೂ, ಚೆನ್ನಾಗೈತೆ
ಹಾಂ
ಇದು. ಏಯ್ ವಾ, ಒದ್ದಿ ಇಲ್ಲ ನೋಡಿ ಇಲ್ಲಿ ನಂಗಿದು.
ಹಾ,
ನಿಂಗೆ ಬೇಕಾ ಇದು?
ಕೊಡಿ ಇಲ್ಲಿ, ಆಮೇಲೆ ಕೊಡ್ತೀನಿ, ಕೊಡಿ.
ಇರಿ, ಇದು ಒಳಗಡೆ ಕೊಡು, ಇಲ್ಲ ನನ್ನ ಕೈಗೆ ಕೊಡು.
ಅದೆಲ್ಲ ನೋಡಿ ಆಮೇಲೆ ಕೊಡ್ತೀನಿ ಇದು.
ಚೆನ್ನಾಗಿದೆ ಆ್ಯಕ್ಚುಲಿ,
ಇದು ಏನಕ್ಕಪ್ಪ ಇದು?
ನಿನಕ ಮೊನ್ನೆ ಆಡಕ್ಕ
ಸಖತ್ತಾಗಿದೆ. ಹ್ಞೂ,
ನಂಗೆ ಇದು ಬೇಡ, ಇದು ತೆಗಿಬೇಕು.
ಕೊಡು, ತೆಗಿತೀನಿ ಕೊಡು, ತೆಗಿತೀನಿ ತೆಗಿತೀನಿ.
ಇದು ಇದು ಚೆನ್ನಾಗೈತೆ, ಇದು ನೀವು ಇಟ್ಕೊಳ್ರಿ.
ಯಾರಾದ್ರೂ ನೋಡಿ ಭಯ
ಆ ಮಗಳ ಕಾಣ್ತಾ ಇಲ್ಲ.
ಅದು ಇಲ್ಲೋಡಲ್ಲಿ ನಿಂಗೆ ಅದು.
ಪಟ್ಕೊಂಡು.
ನಾನೇನು ಹುಡುಗಿನಾ ಅಂತ ಹೇಳ್ತಾನೆ ನಾನು ಇವಾಗ.
ಇಲ್ಲ, ನಾನು ಹುಡುಗಿ ಅಲ್ಲ.
ಇದು ವಿಶ್ವಪಾದ ಅಂತ.
ಬಾಯ್ಸ್ಗೂ
ಪೂಜೆ ಮಾಡೋಕ್ಕ ಪೂಜೆ ಮಾಡೋಕ್ಕದು ತೆಗಿಬಾರ್ದು ಅದನ್ನೆಲ್ಲ ಹಂಗೆ.
ಇಲ್ಲೋಡೋದಿ ವಿಷ್ಣು ಪಾದ. ತೆಗಿಬಾರ್ದು, ಹಂಗೆ ಪೂಜೆ ಮಾಡಬೇಕು ಅದು.
ಯಾಕೆ?
ಅದು ವಿಷ್ಣು ಪಾದ ಆಚೆ ಓಡೋಗ್ಬಿಡ್ತೈತೆ.
ಮನೆ ಇದು ತೆಗಿಯಕ್ಕೆ ಆಮೇಲೆ ತಗೊಡ್ತೀನಿ, ಆಮೇಲೆ ತಗೊಡ್ತೀನಿ.
ಅದೆಲ್ಲ ಬೇರೆಯವ್ರಿಗೆ ತಂದಿರೋದಾ?
ಕಟಿಂಗ್ ಪ್ಲೇಯರ್ ಬೇಕು,
ಬಂದಿರತ್ತೆ. ನಿನ್ಗೆ ಯಾವ್ದು ಬೇಕು ಎತ್ಕೊಳ್ಳೋದಿಲ್ಲ ಬೇಡ.
ಕಟಿಂಗ್ ಪ್ಲೇಯರ್ ಬೇಕು, ಆಮೇಲೆ ತಗೊಡ್ತೀನಿ.
ಚೆನ್ನಾಯ್ತು ಆ್ಯಕ್ಚುಲಿ, ಸಾಫ್ಟಾಗಿದೆ.
ಹಾಂ,
ಹ್ಞೂ, ಆ್ಯಕ್ಚುಲಿ ಚೆನ್ನಾಗಿದೆ ಕಲರ್ಸ್ ಎಲ್ಲ ಅಲ್ಲ?
ಕಟಿಂಗ್ ಪ್ಲೇಯರ್ ಬೇಕು, ಆಮೇಲೆ ತಗೊಡ್ತೀನಿ. ನೋಡಿ, ಇಲ್ಲಿ ಮಾಡ್ಬೇಕು, ಇಲ್ಲಿ
ಹ್ಞೂ
ಸೀರೆಗಳು ಹಾಕೊಂಡಾಗ ಸುಮ್ಮನೆ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ.
ಕೈಗೆ ಹಾಂ ಮಾಡು ಮಾಡು, ಫಸ್ಟ್ ಮಾಡು, ಜೋರ ಮಾಡು. ಹಾಂ, ಇಲ್ಲಿ ಪಟಾಕಿ ಹಾಕಿದ್ರೆ ಡಮ್ ಅಂತ ತತ್ತೀನಿ ನೀನು.
ಪಟಾಕಿ ಬೇಡ.
ಹಾಂ ಸರಿ, ಓಕೆ.
ಎಷ್ಟೊಂದು ಬ್ಯಾಗ್ ತಂದುಬಿಟ್ಟಿದ್ದೀರಾ?
ಎಲ್ಲರಿಗೂ ಇನ್ನು ಯಾರ್ಯಾರಿಗೂ ಕೊಡ್ಬೇಕಂತ
ಯಾರ್ಕನ ಎತ್ಕೊಡೋಣ ಅಂತ ಅಷ್ಟೆ.
ಹ್ಞೂ,
ಶಾಪಿಂಗೇ ಬಿಟ್ಟಿಲ್ಲ ನಾನು.
ಶಾಪಿಂಗೇ ಮಾಡಿಲ್ಲ ಮನೆ, ಆಗಿಲ್ಲ ಶಾಪಿಂಗ್.
ಮತ್ತು ಇಷ್ಟೊಂದು ತೊಗೊಂಡಿದ್ದೀರಾ?
ಹ್ಞೂ ಅಯ್ಯೋ, ಅದು ಬೇಕಾ ಹೋದಾಗ ಅಲ್ಲೆಲ್ಲ ತಗೊಂಡಿದ್ದೆ.
ಇದು ಅಪ್ಪ ನಂಗೆ.
ಹ್ಞೂ, ಟವಲ್ಸ್
ಎತ್ಕೊಂಬನೆ, ನಿಂಗೆ ಯಾವ್ದು ಬೇಕು ಎತ್ಕೊಂಬನೆ.
ಅಷ್ಟೇ ಅಮ್ಮ, ಇಷ್ಟೇ, ಜಾಸ್ತಿ ಏನು ತಂದಿಲ್ಲ.
ಸಾಕು. ಅಲ್ಲಿ ಏನು ನಾರ್ತ್ ಇಂಡಿಯನ್ ನಾರ್ತ್ ಇಂಡಿಯನಲ್ಲಿ ಏನು ಸಿಕ್ಕುತ್ತೆ? ಬೆಂಗಳೂರಲ್ಲಿ ಸಿಗ್ತಾ ಇರೋದು.
ಓ, ಇನ್ನೊಂದು.
ಅದೇ
ಚೆನ್ನಾಯ್ತು ಆದರೆ ತಂದಿರೋದೆಲ್ಲ.
ಅದು ನೋಡೋ, ಅಷ್ಟು ದೊಡ್ಡದು ನೂರು ರೂಪಾಯಿ. ಅದಕ್ಕೆ ಅದೊಂದು ಎತ್ಕೊಂಡ್ರು, ಎಲ್ಲರೂ ತಗೊಂಡ್ರು ಅದನ್ನು. ಅಷ್ಟು ನೂರು ರೂಪಾಯಿ.
ಮಮ್ಮಿ ಜೊತೆ ಮನೆಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾದ್ಮೇಲೆ ನಾನು ಸಾಯಂಕಾಲ ಬಂದು ನೀನು ಕರ್ಕೊಂಬರ್ತೀನಿ, ಸರಿನಾ?
ಹ್ಮ್ ನಂಗೆ ಗೊತ್ತು ನೀನು ತಪ್ಕೊಂಡು
ಇಲ್ಲ ಮನೆ, ಹೇಳೋದು ಕೇಳಿಸ್ಕೊ, ಇಲ್ಲಿ ಬಾ ಇಲ್ಲಿ.
ಇಲ್ಲ ಬಿಡು, ನಾನು ಮನೆಗೂ ಹೋಗ್ಬೋದು.
ಹೌದಾ? ನಾನು ಸಾಯಂಕಾಲ ಬಂದು ನಾನೇ ಕರ್ಕೊಂಬರ್ತೀನಿ.
ಡ್ಯಾಡಿ ಹೇಳಿದ್ರೆ ಕೇಳಿಸ್ಕೊ.
ನಂಗೆ ಗೊತ್ತು ನೀನು ತಪ್ಕೊಂಡು ಬರಲ್ಲ.
ನಾನು ಬರ್ತೀನಿ, ಗ್ಯಾರಂಟಿ ಕರ್ಕೊಂಬರ್ತೀನಿ ಮನೆ.
ಇಲ್ಲ.
ನಾನೇ ಪ ಇವತ್ತು ನನ್ನ ಪಕ್ಕದಾಗ ನೀನು ಪಚ್ಕೊಂತೀನಿ, ಸರಿ? ಕಟಿಂಗ್ ಮಾಡಿಸ್ಕೊಂಡು ನೀನು ಕರ್ಕೊಂಬರ್ತೀನಿ, ಸರಿನಾ?
ಸರಿ.
ಹಾಂ ಸರಿ, ಹೋಗು, ನಾನೇ ಬಂದು.
ನಾವು ಮನೆಗೆ ಹೋಗ್ಬಿಟ್ಟು ಆಮೇಲೆ ಬರ್ತೀವಿ.
ಹಾಂ ನಾ ಓಕೆ, ಹಂಗೆ ಮಾಡಿ, ನಾನೇ ಬರ್ತೀನಿ ಸಾಯಂಕಾಲ ಕರ್ಕೊಂಬರ್ತೀನಿ ನೀನು.
ಸರಿ ಇದು.
Okay okay.
ನಂಗೆ ಗೊತ್ತು.
ಏ, ಇವಾಗ ನೀರು ಮುಕ್ಕಳಿಸ್ದೆ.
ಹಾಂ ಹ್ಞೂ ಅಷ್ಟೇ ಮುಟ್ಟಿಸ್ತಾ ಇರು ಅಷ್ಟೇ. ಅವಾಗ ಅವಾಗ ಬಿಸಿನೀರು ಈಗ ಉಪ್ಪು ಹಾಕೊಂಡಿದ್ದೆ ಅದಕ್ಕಾ?
ಬಿಸಿ ನೀರು ತಣ್ಣು.
ಹ್ಞೂ ಓಕೆ.
ಟ್ರಿಪ್ಪೆಲ್ಲ ಹೆಂಗಿತ್ತು?
ಚೆನ್ನಾಗಿತ್ತು ಮಗನೇ, Seven days.
ಚೆನ್ನಾಯ್ತಾ? ಸೆವೆನ್ ಡೇಸ್ ಅಲ್ಲ? ಅಯೋಧ್ಯೆಗೆ ಹೋಗಿದ್ರಿ ತಾನೇ? ಹೊಸದು ಅದೊಂದೇ.
ಹಾಂ ಹೌದು ಹೌದು ಹೌದು. ಕಾಶಿ, ಗಯಾ, ಅಯೋಧ್ಯ, ಇನ್ನು ಆ ಕಡೆ ರೌಂಡ್ ಟ್ರಿಪ್ ಮಾಡ್ಕೊಂಬಂದು
ಹ್ಞೂ, ಅಯೋಧ್ಯೆ ಹೆಂಗಿತ್ತು?
ಚೆನ್ನಾಗಿತ್ತು ಮನೆ. ಆದರೆ ಸಿಕ್ಕಾಪಟ್ಟೆ ಜನ, ಜನನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ವಿಪರೀತ ಜನ.
ಜನ ಅಲ್ಲೇನು ಸಿಸ್ಟಮ್ ಮಾಡಿಲ್ವಾ?
ಇನ್ನು ಏನು ಸಿಸ್ಟಮ್ ಮಾಡಿಲ್ಲ, ಬಂದವ್ರನ್ನೆಲ್ಲ ಹಂಗೆ ಬಿಡ್ತಾವ್ರೆ, ವಿಪರೀತ ಜನ.
ಕ್ಯೂ ಸಿಸ್ಟಮ್? ಹೌದಾ?
ಸಿಸ್ಟಮೇಷನ್ ಇಲ್ಲ, ಜನನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಸಿಸ್ಟಮ್ ಅಲ್ಲ, ಅಷ್ಟು ಜನ.
ಓ, ಅಷ್ಟೊಂದು ಜನ, ಅಷ್ಟೊಂದು ಜನ.
ಚೆನ್ನಾಗಿ ಮಾಡೋರೆ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗೈತೆ, ಆದರೆ ಇನ್ನೂ ಸಿಸ್ಟಮೇಟಿಕ್ ಮಾಡಿಲ್ಲ, ರೋಡ್ಗಳೆಲ್ಲ ಚಿಕ್ಕವು.
ಹ್ಞೂ ಹ್ಞೂ ನಾವು ಲಾಸ್ಟ್ ಟೈಮ್ ಒಂದ್ಸತಿ ಕಟ್ಟವಾಗ ಹೋಗ್ತ ಹೋಗಿದ್ರಿ ತಾನೆ?
ಅವಾಗ ಇವಾಗ ಲಾಟ್ ಆಫ್ ಡಿಫ್ರೆನ್ಸ್. ಅವಾಗ ಸುಮ್ಮನೆ ಒಂದು ಶೆಡ್ಡಲ್ಲಿ ಒಂದು ದೇವ್ರಿಗೆ ಇಕ್ಕಿದ್ರು, ಆದರೆ ಇವಾಗ ದೇವಸ್ಥಾನ ಎಲ್ಲ ರೆಡಿ ಮಾಡಿಬಿಟ್ಟವ್ರೆ.
ಹ್ಞೂ ಹ್ಞೂ ಅದೇ ಎಲ್ಲೂ ವ್ಲಾಗ್ ಎಲ್ಲ ಮಾಡೋಕ್ಕಾಗಲ್ಲ ಇವಾಗ ನಾವೆಲ್ಲ ಹೋದರೆ.
ಇಲ್ಲಮ್ಮ, ಎಲ್ಲೂ ಆಗಲ್ಲ. ಈ ಜನ ಜನ ಜನ. ಈ ಅಯೋಧ್ಯೆ ಓಪನ್ ಆದಮೇಲೆ ಎಲ್ಲ ಕಡೆ ಜನ ಸಿಕ್ಕಾಪಟ್ಟೆ.
ಹ್ಞೂ, ವಿ I ಪಿಸು ಜಾಸ್ತಿ ಅಲ್ಲ?
ವಿ I P C Ayodhya ಸಿಕ್ಕಾಪಟ್ಟೆ ಜನ ಬರ್ತಾರೆ. ವಿ I P C
ಅದೇ ಇವಾಗ ಅಯೋಧ್ಯೆಗೆ ಹೋಗ್ಬೇಕಂದ್ರೆ ಅಲ್ಲಿ ಟಿಕೆಟ್ಸ್ ಏನಾದರೂ ತೊಗೊಬೇಕಾ?
ದರ್ಶನ್ ಟಿಕೆಟ್ ಇಲ್ಲಮ್ಮ,
ಅದ್ದಿ ಈ ಕಡೆ ಬಾ ಅದ್ದಿ. ಅಂದರೆ ಫ್ರೀ ಟಿಕೆಟ್, ಯಾರಾದರೂ ಹೋಗ್ಬೋದು.
ದರ್ಶನ್ ಟಿಕೆಟ್ ಇಲ್ಲ, ಫ್ರೀ, ಯಾರು ಬೇಕಾ ಹೋಗ್ಬೋದು. ಆದರೆ ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟ್ರ್ ಇದ್ದಂಗೆ ಗಾ ಬಸ್ ನಿಲ್ಲಿಸ್ಬಿಡ್ತಾರೆ. ಅಲ್ಲಿಂದ ಆಚೆಕ ಐದು ಕಿಲೋಮೀಟ್ರ್ ಇದ್ರಲ್ಲಿ ಹೋಗ್ಬೇಕು, ಆಟೋನಲ್ಲಿ ಹೋಗ್ಬೇಕು, ಆಟೋಕ್ಕೆ ದುಡ್ಡು ಕೊಡಬೇಕು.
ಹಾಂ ಹಾಂ
ಅಲ್ಲಿಂದ ಐದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ದರ್ಶನಕ್ಕೆ.
ನಡ್ಕೊಂಡೇ ಹೋಗ್ಬೇಕು, ಅಲ್ಲಿ ಏನೂ ಇಲ್ಲ.
ನಡ್ಕೊಂಡೇ ಹೋಗ್ಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಓಕೆ, ಅಲ್ಲಿ ಒಳಗಡೆ ಇವಾಗ ನಾವು ಒಂದೊಂದು ದೇವಸ್ಥಾನಕ್ಕೆ ಹೋದ್ರೆ ಇರುತ್ತಲ್ಲ V I P entry two hundred ರುಪೀಸ್ಗೆ ಬೇಗ ಬಿಡ್ತಾರೆ ಹತ್ರ.
ಅದು ಯಾವುದೂ ಇಲ್ಲ, ವಿ ಐ ಪಿ ಕೀವೇ ಇಲ್ಲ ಅಲ್ಲಿ. ಸುಮಾರು ಒಂದು ಇನ್ನೂರು ಅಡಿ ಆಗಲ ಹಂಗೆ ಡೈ ಎಲ್ಲರನ್ನೂ ಬಿಡ್ತಾರೆ, ಕೀವೇ ಇಲ್ಲ.
ಹಾಂ, ಕ್ಯೂ ಕ್ಯೂವೇ ಇಲ್ಲ, ಅದೇ ಕೇಳಿದ್ದು.
ಜನನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ. ಅಯೋಧ್ಯೆಗೆ ಹೋಗ್ಬೇಕು, ರಾಮನ್ ನೋಡಬೇಕು ಅಷ್ಟೇ, ಅಲ್ಲಿ ಏನೂ ನೋಡಲ್ಲ, ವಿಪರೀತ ಜನ,
ಹ್ಞೂ, ಅಷ್ಟೇ. ಇವಾಗ ನಾವು ಇವಾಗ ನಾವು ಧರ್ಮಸ್ಥಳ ಆಗಲಿಲ್ಲ, ನಾವು ಹೋದಾಗ ಇರುತ್ತಲ್ಲ ರೆಡಿ ವಿ ಐ ಪಿ ಕ್ಯೂಗೆ ಟೂ ಹಂಡ್ರೆಡ್ ರುಪೀಸು ಆ ಥರ.
ಕೀವಿಲ್ಲ. ಹಾಂ, ಇಲ್ಲ ಇಲ್ಲ ಅಲ್ಲ, ವಿ I ಪಿದು ಮೋಸ್ಟ್ಲಿ ಅದು ವಿ ವಿ ಐ ಪಿಗಳಿಗೆ ಇರ್ತದೆ. ವಿ I P ಕಾ ಸಾಮಾನ್ಯಕ ಅದು, ಆಮೇಲೆ ದುಡ್ಡು ಕೊಟ್ಟು ಸ್ಪೆಷಲ್ ಕ್ಯೂ ಆ ಥರ ಇಲ್ಲ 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 ಆ ಥರ ಇಲ್ಲ.
ಅದೇ, ಹ್ಞೂ, ಸುಮ್ಮನೆ ಕಾಮನ್ ಜನ ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ.
ಅದೇ ಯಾರನ್ನ ವಿ ವಿ ಐ ಪಿಗೆ ಬಂದರೆ ಅವ್ರಿಗೇನೋ ಸಪ್ರೇಟ್ ಐತಾರೆ, ಅದು ಗೊತ್ತಾಗಲ್ಲ ನಮ್ಗೆ.
ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ಕ್ರೌಡು.
ಮತ್ತು ಅಲ್ಲಿ ಪ್ರಸಾದ ತಗೊಂಡು ಬಂದಿದ್ರಲ್ಲ, ಅದು ಫ್ರೀ.
ಪ್ರತಿಯೊಬ್ಬರಿಗೂ ಪ್ರಸಾದ ಕೊಡ್ತಾರೆ ಅಲ್ಲಿ. ಬರ್ ದರ್ಶನ ಈಚೆ ದರ್ಶನ ಮಾಡ್ಕೊಂಡು ಈಚೆ ಬಂದಮೇಲೆ ಒಂದು ಐದು ಆರು ಕೌಂಟ್ರ್ ಐತೆ.
ಹ್ಞೂ ಹ್ಞೂ
ದರ್ಶನ ಮಾಡ್ಕೊಂಡ್ ಬಂದ್ಮೇಲೆ ಅಷ್ಟೊಂದು ಎಲ್ಲ ಚಿದ್ರ ಬಿಡ್ತಾರೆ ಜನ, ಆ ಕಡೆ ಎಲ್ಲ ಹೋಗ್ಬಿಡ್ತಾರೆ.
ಹ್ಞೂ, ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ.
ಆದ್ರೆ ದರ್ಶನಕ್ಕೆಲ್ಲ ಒಟ್ಟಿಗೆ ಹೋಗ್ಬೇಕಲ್ಲ, ವಿಪರೀತ
ಹ್ಞೂ, ಜನ.
ಕ್ರೌಡು, ಸಿಕ್ಕಾಪಟ್ಟೆ ಕ್ರೌಡು.
ಹ್ಞೂ,
ಅದೇ ಕಾಶಿಯಲ್ಲೆಲ್ಲ ಒಂದು ಸಿಸ್ಟಮೆಟಿಕ್ ಐತೆ, ಅಲ್ಲೆಲ್ಲ ಒಂಥರ. ಇವು ಅಷ್ಟೆಲ್ಲ ಎಲ್ಲೂ ಕಷ್ಟ ಆಗಿಲ್ಲ ನಮ್ಗೆ ದರ್ಶನ ಮಾಡೋಕ್ಕಿಲ್ಲ. ಅಯೋಧ್ಯೆನಾಗಂತೂ ತುಂಬ ಸುಮಾರು ಆರು ಗಂಟೆಗೆ ಹೋಗಿದ್ದಕ್ಕೆ ನಾವು ಈಚೆಗೆ ಬರೋಷ್ಟೊತ್ತಿಗೆ ಆರು ಹೆಚ್ಚು ಕಮ್ಮಿ ಹನ್ನೊಂದು ಗಂಟೆ ಆಯಿತು ನೈಟು.
ಒಂದು ನೈಟು ನೈಟ್ ಹನ್ನೊಂದು ಗಂಟೆ, ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ದಕ್ಕೆ, ಸಂಜೆ ಆರು ಗಂಟೆಗೆ ಹೋಗಿ.
ನೈಟು ಹ್ಞೂ ಬೆಳಿಗ್ಗೆ ಆರು ಗಂಟೆ ಅಲ್ಲ, ಸಂಜೆ ಆರು ಗಂಟೆಗೆ. ಸಂಜೆ ಆರು ಗಂಟೆಗೆ ದರ್ಶನಕ್ಕೆ ಹೋಗಿದ್ದಕ್ಕೆ ಹನ್ನೊಂದು ಆರು ಹೆಚ್ಚು ಕಮ್ಮಿ ಈಚೆಗೆ ಬರೋಷ್ಟೊತ್ತಿಗೆಲ್ಲ ಹನ್ನೊಂದು ಗಂಟೆ ಆಯಿತು.
ಓಕೆ, ಮಮ್ಮಿಗೆ ಯಾಕೆ ಕೋಲ್ಡ್ ಆಗಿರೋದು?
ಮಮ್ಮಿಗೆ ಅಲ್ಲಮ್ಮ, ನಾವು ಹೋಗಿದ್ದಿದ್ದು ಮೂವತ್ತ ನಾಲ್ಕು ಜನ ಹೋಗಿದ್ರೆ, ಸಾಮಾನ್ಯವಾಗಿ ಮೂವತ್ತ್ನಾಲ್ಕು ಜನದಲ್ಲಿ ಒಂದು ಇಪ್ಪತ್ತು ಜನಕ್ಕೆ ಸೇಮ್ ಪ್ರಾಬ್ಲಮ್ಮು ನನಗೂ ಆಗಿತ್ತು.
ಹ್ಞೂ, ನಿಮಗೂ ಬಂದಿತ್ತಾನೆ?
ಏನಂದರೆ ಅಲ್ಲಿ ನಾವು ರೂಮು ಬಸ್ಸು ಎಲ್ಲ ಎ ಸಿ ಇತ್ತು.
ಹ್ಞೂ,
ನಾವು ಹೊರಗಡೆ ಹೋದಾಗ ಬಿಸಿ, ಅದು ಫಾರ್ಟಿ ಫಾರ್ಟಿ ಟೂ ಡಿಗ್ರಿ ಇದಿರ್ತದೆ.
ಕಿತ್ತೋಗುತ್ತದು. ಹ್ಞೂ,
ಹಂಗಾಗಿ ಎಲ್ರಿಗೂ ಅದು ನಮ್ಗೆ ಸಪೋರ್ಟ್ ಮಾಡಿಲ್ಲ, ಸೆಟ್ ಆಗಿಲ್ಲ.
ಸೆಟ್ ಆಗಿಲ್ಲ ನಿಮ್ಗೆ ಅಷ್ಟೊಂದು. ತುಂಬ ಬಿಸಿ ಅಲ್ಲ ಅಲ್ಲಿ ಇವಾಗ.
ಆಮೇಲೆ ಸ್ವಲ್ಪ ತುಂಬ ಬಿಸಿ, ಆಮೇಲೆ ಊಟಗಳು ಅಷ್ಟೇ, ನಮ್ಗೆ ಆ ಊಟ ಸ್ವಲ್ಪ ಈ ಸಪ್ಪೆ ಊಟ ಅಂತೂ ಈ ಪನ್ನೀರು ಅದು ಇದು, ಅದು ಈಟಲ್ಲ, ಇದು ಈಟ, ಹಂಗೆ ಓವರ್ ಹೀಟಾಗಿ ಕೋಲ್ಡಾಗಿ ನಿಮ್ಮ ಮಮ್ಮಿ ಇನ್ನೂ ಹುಷಾರಾಗಿಲ್ಲ ಸ್ವಲ್ಪ.
ಹ್ಞೂ, ಸಪ್ಪೆ ಊಟ. ಹ್ಞೂ, ಹುಷಾರಾಗಿಲ್ಲ.
ಈ ಸಾರಿ ಹೆಲ್ತ್ಗಳೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹ್ಞೂ, ಓಕೆ ಓಕೆ ಓಕೆ.
ಸಿಕ್ಕಾಪಟ್ಟೆ ಕ್ರೌಡು. ನನ್ನ ಪ್ರಕಾರ ಇನ್ನೂ ಒಂದು ಆರೇಳು ತಿಂಗಳು ದರ ಇದ್ರ ಕಡೆ ಅಯೋಧ್ಯೆ ಕಡೆ ಅಂತೂ
ಬಟ್ ನಂಗೆ ಅನ್ಸುತ್ತೆ ಆರೇಳು ತಿಂಗಳಲ್ಲ, ಯಾವಾಗ ಹೋದ್ರೂ ಅಲ್ಲಿ ಕ್ರೌಡೇ ಇರ್ತೈತಂತ.
ಇಲ್ಲ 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 ಹಂಗನ್ಸಲ್ಲ. ಜನ ಕಡಿಮೆ ಆದಮೇಲೆ ಸ್ವಲ್ಪ ಇವಾಗ ಒಂದು ಸಾರಿ ಹೋಗಿ ಬಂದಮೇಲೆ ನಮ್ಗೆ ಇನ್ನೊಂದು ಸಾರಿ ಹೋಗ್ಬೇಕಂತೇನು ಅನ್ಸಲ್ಲಲ್ಲ, ಸ್ವಲ್ಪ ಗ್ಯಾಪ್ ಇರ್ತದೆ, ಹಂಗಾಗಿ ಅಷ್ಟೆ.
ಒಂದು ಸ್ವಲ್ಪ ಗ್ಯಾಪ್ ಆಗಬೇಕು. ಹ್ಞೂ, ಇವಾಗೆಲ್ಲ ಅಯೋಧ್ಯೆ ರೌಂಡ್ ಟ್ರಿಪ್ ಮಾಡ್ತವ್ರೇನೆ ಎಲ್ಲ ಪ್ಯಾಕೇಜಸ್.
ಅದೇ ಅಯೋಧ್ಯೆ ನಿಂಕನೇ ಇವಾಗ ಎಲ್ಲ ಕಡೆ ಜನ ಜಾಸ್ತಿ ಆಗಿರೋದು. ಅಯೋಧ್ಯೆಗೆ ಹೋದವರೆಲ್ಲ ಸುತ್ತು ದರ್ಶನಕ್ಕೆ ಹೋಗ್ತಾರಲ್ಲ, ಹಂಗಾಗಿ.
ಹ್ಞೂ ಹ್ಞೂ, ಅದಕ್ಕೆ ಕಾಶಿಗೆ ನಾನು ಬಂದಿದ್ದೆ ಅಲ್ಲ,
ಎರಡು ಎರಡು ಸಾರಿ ಬಂದಿದ್ದೀನಿ
ಕಾಶಿಗೆ ನಾನು ಹೋಗಿದ್ದೆ ಗೊತ್ತಾ ಅದ್ದಿ, ನೀನೇ ಹೋಗಿಲ್ಲ.
ಕಾಶಿಗೆ ಬಂದಿದ್ದೀನಿ ಮೊದಲು.
ಹ್ಞೂ,
ಕಾಶಿ ಅಂದು
ಅಂದರೆ ಇವಾಗ ಮೊದಲು ಹೋಗಿದ್ದು ನಾವು ಕಾಶಿಗೆ, ಇವಾಗ ಲಾಟ್ ಆಫ್ ಡಿಫ್ರೆನ್ಸ್, ತುಂಬ ಇಂಪ್ರೂವ್ ಮಾಡವ್ರೆ.
ಹೌದಾ? ಹ್ಞೂ
ನಂಗೆ ಕಾಶಿಗೆ ಹೋಗ್ತಾರೆ.
ಪ್ರತಿಯೊಬ್ಬರು ನೋಡ್ತಾರೆ. ಸಿಕ್ಕಾಪಟ್ಟೆ ಸಿಕ್ಕ ಕಾ ಇದ್ರ ಇದನ್ನ ಇರ್ಬೋದು, ಗ ನದಿನ ಕ್ಲೀನ್ ಮಾಡಿರೋದಿರ್ಬೋದು, ಆಮೇಲೆ ಘಾಟ್ಗಳು, ಆಮೇಲೆ ದೇವಸ್ಥಾನ, ಆ ಕಾರಿಡಾರು ತುಂಬ.
ಹ್ಞೂ ಹ್ಞೂ,
ಅದಕ್ಕೆ ಆ ಕಾಶಿಗೆ ಇವಾಗ ತುಂಬ ಡಿಫ್ರೆನ್ಸ್ ಆಗೈತೆ ಬಿಡಿ.
ಹೌದಾ?
ಹ್ಞೂ, ತುಂಬ ಎಲ್ಲ ಗಜಿಬಿಜಿ ಇತ್ತು, ಇವಾಗ ಭಾಳ ಸಿಸ್ಟಮೆಟಿಕ್ ಮಾಡವ್ರೆ.
ಮತ್ತೊಂದ್ಸತಿ ನೋಡ್ಬೇಕು. ನಾವು ಹೋಗಿ ಟೂ ತೌಸಂಡ್ ಸಿಕ್ಸಲ್ಲಿ ತಾನೇ ಆಯ್ತಲ್ಲ, ಹತ್ತು ಹನ್ನೊಂದು ಹನ್ನೆರಡು ವರ್ಷ ಮೇಲೆ ಆಯಿತು.
ಹ್ಞೂ ಹ್ಞೂ ಹಾಂ ಅಲ್ಲ ತುಂಬ.